Breaking news.
ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಬೆಡ್ಕಪಳ್ಳಿ ಗ್ರಾಮದಲ್ಲಿ ಧರ್ಮಚಕ್ರ ಪ್ರವರ್ತನಾ ದಿನೋತ್ಸವ ಹಾಗೂ ಮಹಾನಾಯಕ ಫಲಕ ಅನಾವರಣ ಕಾರ್ಯಕ್ರಮ.
ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಬೇಡ್ಕಪಳ್ಳಿ ಗ್ರಾಮದಲ್ಲಿ ಚಕ್ರ ಪ್ರವರ್ತನಾ ದಿನೋತ್ಸವ ಹಾಗೂ ಮಹಾನಾಯಕ ಫಲಕ ಅನಾವರಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಬಂತೆ ಧಮ್ಮ ದೀಪ ಬೋಧಿಸತ್ವ ಬುದ್ಧಿವಿಹಾರ ಯಾಕತಪುರರವರು ಚಾಲನೆ ನೀಡಿದರು. ನಂತರ ಬಿಆರ್ ಅಂಚೆಸುಗೂರು ಮಾತನಾಡಿ, ಜನಬಲ ಹಣಬಲಕ್ಕಿಂತ ಶಿಕ್ಷಣ ಬಲವೇ ಶಕ್ತಿವಂತ ಬಲ. ಶಿಕ್ಷಣದಿಂದ ಜೀವನದಲ್ಲಿ ಎಲ್ಲವನ್ನೂ ಸಾಧಿಸಬಹುದು. ಶಿಕ್ಷಣದಿಂದ ನಮ್ಮ ಕಾನೂನುಬದ್ಧ ಹಕ್ಕುಗಳನ್ನು ಅರಿತುಕೊಳ್ಳಬಹುದು. ನಾವೆಲ್ಲರೂ ಭಾರತೀಯರು. ಧರ್ಮ ಭಿನ್ನತೆ ಮರೆತು ದೇಶ ಉದ್ಧಾರದ ಕಾರ್ಯ ಮಾಡಬೇಕು. ದೇಶ ಉದ್ಧಾರವಾಗಬೇಕಾದರೆ ಶಿಕ್ಷಣದಿಂದಲೇ ಸಾಧ್ಯ. ಮಕ್ಕಳಲ್ಲಿ ಜ್ಞಾನ ದೀಪವನ್ನು ಬೆಳಗಿಸಬೇಕು ಎಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತಿಳಿಸಿದರು ಎಂದು ಹೇಳಿದರು.
ಹೋಗಿ ಅಲ್ಲಿ ಮುಂದೆ ಅಲ್ಲೆಲ್ಲ ಜನ ಕುಂತಾರಲ್ಲ, ಅಲ್ಲಿ ಹೋಗಿ ಜಾಗ ನೋಡ್ಕೊಂಡು ಕೂಡ ಅಂತ ಅವನು ಸಂಜೆ ಸಂಜೆ ಡ್ಯೂಟಿ ಅಂತ ಬಂದು ಎಲ್ಲಿ ಜಾಗ ಅದ ಅಲ್ಲಿ ಕುಂತ ಒಬ್ಬ ಗಿಡಕ್ಕಿದ್ದವ. ಒಬ್ಬ ದೊಡ್ಡ 6 ಅಡಿ ಎತ್ತರ ಇದ್ದ, ಇವ್ನಿಗೆ ಹೋಗಕ್ಕೆ ಎಲ್ಲಿ ಜಾಗ ಇಲ್ಲ. ಮೈ ಮೇಲೆ ಒಂದು ಗೊಂಗಡಿ ಹಾಕೊಂಡಿದ್ದ, ಕಂಬಳಿ ಹಾಕೊಂಡಿದ್ದ, ಕೈಯಾಗ ಒಂದು ಕುರಿಕಾಯಿ ಒಂದು ಬಡಿಗಿತ್ತು, ಬಿದಿರು ಬಡಿಗೆ ದೊಡ್ಡದು. ಅವನೇನ್ ಮಾಡಿದ, ಗೊಂಗಡಿ ಹಾಕೊಂಡು.
ಧರ್ಮ ಪ್ರವರ್ತನ ದಿನದ ಅಂಗವಾಗಿ ಹಾಗೂ ಮಹಾನಾಯಕ ಬಿಡುಗಡೆ, ಮಹಾನಾಯಕ ಧಾರಾವಾಹಿ ಕಟ್ವಟ್ ಬಿಡುಗಡೆ ಸಮಾರಂಭವನ್ನು ಏರ್ಪಡಿಸಲಾಗಿದ್ದು.
ಅದ್ಭುತವಾದಂತಹ ಗೀತೆ.
ಪೂಜ್ಯ ಧಮ್ಮ ಬಂತೆ ಧಮ್ಮಪದ ಅವರಿಂದ ಪ್ರಿಯದರ್ಶಿನಿ ಮೇಡಮ್ ಅವರಿಂದ ಸನ್ಮಾನ. ಧನ್ಯವಾದಗಳು ಸರ್. ಚಿಮ್ಮನಕಟ್ಟಿ ಅವರಿಗೆ ಗೌತಮ್ ಸರ್ ಇಂದ ಧನ್ಯವಾದಗಳು. ಸನ್ಮಾನ ಕಾರ್ಯಕ್ರಮ.
ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಪಾಲ್ಮೂರ್, ಆನಂದ್ ಟೈಗರ್, ಸುನೀಲ್ ಸಲ್ಗರ್, ಕಾಶಿರಾಮ್ ತಾಳ್ವಾರ್, ಮಹದೇವಪ್ಪ ಪೊಲೀಸ್ ಪಾಟೀಲ್, ರಾಜು ಉಪ್ಪಿನ್, ನರಸಿಂಹಾರೆಡ್ಡಿ, ಉದಯಕುಮಾರ್ ತಳವಾರ್, ಗೌತಮ್ ಬಿ ಬೊಮ್ಮನಳ್ಳಿ, ಮಾರುತಿ ಗಂಜೇಗಾರ್ ಇತರರು ಇದ್ದರು.
ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ, ಉಚಿತ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನ ಸಂಸ್ಥೆಗೆ ನೇರ ನೇಮಕಾತಿಯನ್ನ ಮಾಡಿಕೊಳ್ಳಲಾಗುವುದು. ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಗೊತ್ತಿಲ್ಲದ ಮಹಿಳೆಯರಿಗೆ ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸ ಕಲಿಸಿಕೊಡಲಾಗುವುದು. ಮೊದಲ 7 ತಿಂಗಳು ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸವಿದ್ದು, ನಂತರ ಮುಂದಿನ ಬಡ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ 5ನೇ ತರಗತಿ, 7ನೇ ತರಗತಿ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಒಳಗೆ ಮಾತ್ರ. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ವಯೋಮಿತಿ 18ರಿಂದ 25 ವರ್ಷದ ಮಹಿಳೆಯರಿಗೆ ಮಾತ್ರ. ಉಚಿತ ಊಟ, ಉಚಿತ ಪ್ರತ್ಯೇಕ ವಸತಿಯೊಂದಿಗೆ ಮೊದಲ 2 ತಿಂಗಳಿಗೆ ಸ್ಟೈಪಂಡರಿ 10,000 ಇದ್ದು, ನಂತರ ಸಂಬಳ ತಿಂಗಳಿಗೆ 10,000ದಿಂದ 25,000ದವರೆಗೆ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ, ಏಜೆನ್ಸಿ ಅಲ್ಲ. ಇದು ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಗೆ 900 ಮಹಿಳಾ ಅಭ್ಯರ್ಥಿಗಳಿಗೆ ನೇರ ನೇಮಕಾತಿ. ಮೊದಲು ಬಂದವರಿಗೆ ಮೊದಲಾದ್ಯತೆ. ಸಂಪರ್ಕಿಸಿ 8792264665, 8792264676.